ಮೊದಲಿಗೆ ಹಾಗಲಕಾಯಿಯಿಂದ ಏನೆಲ್ಲ ಪ್ರಯೋಜನ ಇದೆ ಅಂತ ಫಸ್ಟು ತಿಳ್ಕೊಳ್ಳೋಣ, ಆಮೇಲೆ ಅದ್ರ ಬಗ್ಗೆ ಜ್ಯೂಸ್ ಮಾಡೋದು ಯಾವ ರೀತಿ ಅಂತ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಸೊ ಇವತ್ತು ಏನು ವ್ಲಾಗ್ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡ್ರಾ? ಸೊ ನಾನು ಹಾಗೆ ಯೋಚನೆ ಮಾಡ್ತಾ ಇದ್ದೆ. ಸೊ health ಬಗ್ಗೆ ಒಂದು ಒಳ್ಳೆ ಟಿಪ್ಸ್ ಕೊಡೋಣ ಅಂತ ನನಗಿಷ್ಟ ಆಗಿದೆ. ಸೊ ಒಂದು ಮನೆಯಲ್ಲಿರೋ ಮನೆಯಲ್ಲಿರುವಂತಹ ಪದಾರ್ಥನೇ ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ನಮ್ಮ ಆರೋಗ್ಯನ ನಾವು ಯಾವ ರೀತಿ ಸುಧಾರಿಸ್ಕೋಬೋದು ತಕ್ಕ ಮಟ್ಟಿಗೆ ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಆ ಪದಾರ್ಥ ಯಾವುದು ಅಂತ ಹೇಳೋದಕ್ಕೂ ಮುಂಚೆ ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೀರಾ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೊಡಿ. ಬೆಲ್ ಐಕಾನ್ ಕೊಡೋದ್ರಿಂದ ಸೊ ನಂದು ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದರಿಂದ ನಿಮಗೆ ಪ್ರತಿಯೊಬ್ಬರಿಗೂ ಯೂಸ್ ಆಗುತ್ತೆ ಅಂತ ಭಾವಿಸ್ತೀನಿ. ಬನ್ನಿ ವಿಡಿಯೋ ನೋಡ್ಕೊಳ್ತಾ ಬರೋಣ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡ್ದಿರಾ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ.
ನಾನೀಗ ಹೇಳೋಕ್ಕೆ ಹೊರಟಿರೋದು ಯಾವ ಪದಾರ್ಥದಿಂದ ನಾವು ಅಡುಗೆ ಮನೆಯಲ್ಲಿ ಇರೋ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಯಾವ ಕಾಯಿಲೆಗೆ ಯಾವ ರೀತಿ ಮದ್ದಾಗತ್ತೆ ಅನ್ನೋದನ್ನು ನಾನು ತೋರಿಸ್ತೀನಿ. ಅದು ಯಾವುದು ಅಂತ ಅಂದರೆ, ಎಲ್ಲರೂ ಇದನ್ನು ನೋಡಿದ್ರೆ ಮುಖ ಕಿವುಚೋದಂತೂ ಖಂಡಿತ. ಸೊ ಓ ಯಾರು ಕುಡಿತಾರಪ್ಪ ಇದನ್ನು ಅಂತ ಅಂತೀರ, ಬಟ್ ಚೆನ್ನಾಗಿರುತ್ತೆ. ನಾವು ಅಂದ್ಕೊಂಡಂಗೆ ಕಹಿ ಏನು ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಅದು ಯಾವುದು ಅಂದರೆ ಹಾಗಲಕಾಯಿ. ಹಾಗಲಕಾಯಿಯಿಂದ ಏನೆಲ್ಲ ಉಪಯೋಗ ಇದೆ ಅಂತ ನಿಮಗೆ ಗೊತ್ತು. ಸೊ ಅದನ್ನು ನಾನು ಹೊಸದಾಗಿ ಹೇಳಬೇಕಾಗಿರೋದೇನಿಲ್ಲ. ಇದರ ಜ್ಯೂಸು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ತುಂಬ ಅಂದರೆ ತುಂಬ health ಬೆನಿಫಿಟ್ ಇದೆ. ಅದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಯಾವ ರೀತಿ ಮಾಡ್ಕೊಂಡು ಬರೋದು ಅಂತ ನೋಡ್ಕೊಂಡು ಬರೋಣ. ಈಗ ನಾನು ಎರಡು ಹಾಗಲಕಾಯಿ ತೊಗೊಂಡಿದ್ದೀನಿ. ಸೊ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇದನ್ನು ಇಷ್ಟನ್ನು ನಾನು ಯೂಸ್ ಮಾಡೋದಿಲ್ಲ. ಇದರಲ್ಲಿ ಕಾಲು ಭಾಗ ನಾನು ಕಟ್ ಮಾಡಿ ನಿಂಬೆಹಣ್ಣು ಯೂಸ್ ಮಾಡ್ತೀನಿ. ಆ್ಯಂಡ್ ಇದರಲ್ಲಿ ಅರ್ಧ ಭಾಗ ಜ್ಯೂಸ್ಗೆ ನಾನು ರೆಡಿ ಮಾಡ್ತೀನಿ. ಬನ್ನಿ ಯಾವ ರೀತಿ ಜ್ಯೂಸ್ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಈಗ ನೋಡಿ, ಇದರಲ್ಲಿ ನಾನು ಒಂದು ಅರ್ಧ ಅಂದರೆ ಕಾ ಅರ್ಧಕ್ಕಿಂತ ಕಮ್ಮಿ ಭಾಗನ ನಾನು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಅರ್ಧಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಅರ್ಧಕ್ಕೆ ಯಾಕೆ ಕಟ್ ಮಾಡ್ಕೊತಾ ಇದ್ದೀನಿ ಅಂದರೆ ಬೀಜನ ರಿಮೂವ್ ಮಾಡ್ತಾಯಿದ್ದೀನಿ. ಬೀಜನ ತಿರುಳು ಏನಿರುತ್ತೋ ಸೊ ಇಷ್ಟನ್ನು ನಾನು ಇದನ್ನು ರಿಮೂವ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಬೀಜನೆಲ್ಲ ನೀಟಾಗಿ ತೆಗಿಬೇಕು. ನೋಡಿ, ಇದು ಬೀಜ ನೀಟಾಗಿ ಇದನ್ನು ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ ತಿರುಳನ್ನು. ಸೊ ಈ ರೀತಿ ನಮಗೆ ಇಷ್ಟು ಸಾಕು.
ಆ್ಯಂಡ್ ನಿಂಬೆಹಣ್ಣಿನ ಒಂದಿಷ್ಟು, ಇಷ್ಟು ಸಾಕು. ಹಾಗೆ ಕುಡಿಬೋದು, ನನಗೆ ಹಾಗೆ ಕುಡಿಯೋಕ್ಕಾಗಲ್ಲ, ಕಹಿ ಇದೆ ಅನ್ನೋರಿಗೆ ಸೊ ನಿಂಬೆಹಣ್ಣು ಆಪ್ಷನ್ನು. ನಿಂಬೆಹಣ್ಣು ಶುಂಠಿ ಹಾಕ್ಕೊಂಡು ಸ್ವಲ್ಪ ಪೆಪ್ಪರ್ ಹಾಕ್ಕೊಂಡು ಕುಡಿಬೋದು. ಬಟ್ ನನಗೆ ಯಾವುದೂ ಹಾಕ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ, ಎಸ್ಪೆಷಲಿ ನಿಂಬೆಹಣ್ಣು ಹಾಕ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಬರೀ ಹಾಗಲಕಾಯಿ ಜ್ಯೂಸ್ ಕುಡಿಯೋದೇ ಇಷ್ಟ ಆಗುತ್ತೆ. ಯಾಕಂದರೆ ಅಷ್ಟು ಬೆನಿಫಿಟ್ ಸಿಗುತ್ತೆ ಮತ್ತು ಅದರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ. ಸೊ ಇದನ್ನು ಸಣ್ಣಗೆ ಹೆಚ್ಕೊತಾ ಇದ್ದೀನಿ. ಈ ರೀತಿ ಸಣ್ಣಗೆ ಹೆಚ್ಕೊಂಡು ಸೊ ಮಿಕ್ಸಿ ಗ್ರೈಂಡರ್ಗೆ ಹಾಕ್ತಾ ಇದ್ದೀನಿ. ಟಪ ಟಪ್ ಅಂತ ಹಾಕಿ ಒಂದು ರೌಂಡ್ ರುಬ್ಕೊಬರ್ತೀನಿ ಬನ್ನಿ. ಈ ಗ್ಲಾಸಲ್ಲಿ ಇಷ್ಟು ನೀರು ಹಾಕ್ತಾಯಿದ್ದೀನಿ, ಅಂದರೆ ಅರ್ಧ ಭಾಗದಷ್ಟು ನೀರು ಹಾಕ್ತಾಯಿದ್ದೀನಿ ರುಬ್ಬೋದಕ್ಕೆ. ನೋಡಿದ್ರಲ್ಲ, ಇಲ್ಲಿ ನೋಡಿ ಯಾವ ರೀತಿ ಆಗಿದೆ ಅಂತ. ಸೊ ಈ ರೀತಿ ನೀಟಾಗಿ ಫುಲ್ಲು ಮಿಕ್ಸಿ ಮಾಡಿಕೊಂಡು ಸೊ ಜ್ಯೂಸನ್ನ ಫಿಲ್ಟ್ರ್ ಮಾಡ್ಕೋಬೇಕು. ಫಿಲ್ಟ್ರ್ ಮಾಡ್ಕೊಂಡು ಕುಡಿಬೇಕು. ಸೊ ಫಿಲ್ಟ್ರ್ ಮಾಡ್ಕೊಬರೋಣ ಬನ್ನಿ. ಹಾಗಲಕಾಯಿ ನಮ್ಮ ಆಹಾರದಲ್ಲಿ ಒಂದು ಸಾಮಾನ್ಯವಾದ ಒಂದು ಪಲ್ಯ ಗೊಜ್ಜು ಅಂತ ಕನ್ಸಿಡರ್ ಮಾಡ್ಕೋಬೇಕಾಗತ್ತೆ. ವಾರಕ್ಕೆ ಒಮ್ಮೆ ಆದರೂ ಅಥವಾ ಟ್ವೈಸ್ ಆದರೂ ತಿಂದರೂ ತುಂಬ ಒಳ್ಳೆಯದು ದೇಹಕ್ಕೆ. ಮಕ್ಕಳಿಗೂ ಸಹ ಕೊಡಿ, ಯಾಕಂದರೆ ಕಹಿ ಅಂತ ಹೇಳಿ ಅವರು ತಿನ್ನೋದಿಲ್ಲ, ಅವ್ರಿಗೂ ಕೊಟ್ಟರು ಒಳ್ಳೆಯದು. ನಿಜ ಹೇಳಬೇಕು ಅಂದರೆ ಇದರಲ್ಲಿ ಏನಿದೆ ಅಂತ ಅಂದರೆ ಆ್ಯಂಟಿ ಕ್ಯಾನ್ಸರ್ ಮತ್ತು ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋಂಥ ಗುಣಗಳಿದೆ ಇದರಲ್ಲಿ. ಸೊ ಇದನ್ನು ನಾವು ಪ್ರತಿನಿತ್ಯ ಯೂಸ್ ಮಾಡೋದ್ರಿಂದ ತುಂಬ ಅಂದರೆ ತುಂಬಾ ಇದೆ. ಮತ್ತು ಏನಾದರೂ ಇನ್ಫೆಕ್ಷನ್ ಆಗಿರ್ಬೋದು ಅಥವಾ ಹೆಣ್ಮಕ್ಳಿಗೆ ಮುಟ್ಟಿನ ಸಮಸ್ಯೆ ಆಗಿರ್ಬೋದು, ಇದು ಈ ರೀತಿ ಏನಾದರೂ ಇದ್ದರೆ ಸೊ ಅದನ್ನು ಆಹಾರ ಪದಾರ್ಥದಲ್ಲಿ ಡೈಲಿ ನಾವು ಯೂಸ್ ಮಾಡಿಕೊಂಡು ತಿನ್ನೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ತುಂಬ ಅಂದರೆ ತುಂಬ ಔಷಧಿ ಗುಣಗಳಿದೆ ಇದರಲ್ಲಿ. ಮತ್ತು ದೀರ್ಘಕಾಲ ಅಂದರೆ ತುಂಬ ದಿನದಿಂದ ಜ್ವರದಿಂದ ನರಳ್ತಾ ಇರ್ತಾರೆ, ಅವ್ರಿಗೂ ಜ್ವರ ಕಮ್ಮಿ ಆಗಿರೋದಿಲ್ಲ. ಸೊ ಅಂಥವ್ರು ಸಹ ಇದನ್ನು ಸೇವನೆ ಮಾಡ್ಬೋದು. ಆಮೇಲೆ ಕಾಮಾಲೆ ಕಾಮಾಲೆ ಕಾಯಿಲೆಗಳಿಗೂ ಸಹ ಇದು ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಇದರಲ್ಲಿ. ಹಾಗಲಕಾಯಿನ ನಾವು ಜ್ಯೂಸ್ ಮಾಡಿಕೊಂಡು ಪ್ರತಿದಿನ ಒಂದು ಸ್ವಲ್ಪ ಮಟ್ಟಿಗೆ ನಾವು ಕುಡಿತಾ ಬಂದರೆ ಸೊ ನಮಗೆ ಏನು ಶುಗರ್ ಇಂದ ತುಂಬ ಬಳಲ್ತಾ ಇರ್ತಾರೋ ಅಂಥವ್ರಿಗೂ ಸಹ ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ. ಶುಗರ್ನ ಎನರ್ಜಿಯಾಗಿ ಕನ್ವರ್ಟ್ ಮಾಡುತ್ತೆ. ಇದು ಹಾಗಲಕಾಯಿಯ ಗುಣ. ಹೇಳಬೇಕು ಅಂದರೆ ಇದರಲ್ಲಿ ಸಾವಿರಾರು ಗುಣಗಳಿದೆ. ಅದು ಕೆಲವೊಂದನ್ನು ಮಾತ್ರ ನಿಮ್ಮ ಮುಂದೆ ಇಡೋದಕ್ಕೆ ಇಷ್ಟಪಡ್ತೀನಿ.
ಇದರಿಂದ ನಮಗೆ ಇನ್ನೂ ಒಂದು ಬೆನಿಫಿಟ್ ಇದೆ ಹೇಳಬೇಕು ಅಂದರೆ, ಸೊ ಈಗ ಅದನ್ನು ಖಾಲಿ ಹೊಟ್ಟೆಲಿ ನಾವು ಕುಡಿಬೇಕು. ಈ ಹಾಗಲಕಾಯಿ ಜ್ಯೂಸ್ ಏನಿದೆಯೋ ಸೊ ಅದನ್ನು ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಅದರಿಂದ ಆಗೋ ಲಾಭ ಬೆನಿಫಿಟ್ ಎಲ್ಲ ನಾವು ಪೂರ್ತಿಯಾಗಿ ಪ್ರಯೋಜನ ಮಾಡ್ಕೋಬೋದು. ಗುಣ ಹೇಳಬೇಕು ಅಂದರೆ ಇದರಲ್ಲಿ ಸಾವಿರಾರು ಗುಣಗಳಿದೆ. ಅದು ಕೆಲವೊಂದನ್ನು ಮಾತ್ರ ನಿಮ್ಮ ಮುಂದೆ ಇಡೋದಕ್ಕೆ ಇಷ್ಟಪಡ್ತೀನಿ. ಇದರಿಂದ ನಮಗೆ ಇನ್ನೂ ಒಂದು ಬೆನಿಫಿಟ್ ಇದೆ ಹೇಳಬೇಕು ಅಂದರೆ, ಸೊ ಈಗ ಅದನ್ನು ಖಾಲಿ ಹೊಟ್ಟೆಲಿ ನಾವು ಕುಡಿಬೇಕು. ಈ ಹಾಗಲಕಾಯಿ ಜ್ಯೂಸ್ ಏನಿದೆಯೋ ಸೊ ಅದನ್ನು ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಅದರಿಂದ ಆಗೋ ಲಾಭ ಬೆನಿಫಿಟ್ ಎಲ್ಲ ನಾವು ಪೂರ್ತಿಯಾಗಿ ಪ್ರಯೋಜನ ಮಾಡ್ಕೋಬೋದು. ಹಾಗಲಕಾಯಿ ಜೊತೆಗೆ ಏನಂತಾರೆ, ಬೆಟ್ಟದ ನೆಲ್ಲಿಕಾಯಿ, ನಿಂಬೆಹಣ್ಣು, ಸ್ವಲ್ಪ ನಿಂಬೆ ರಸ ಮತ್ತು ಶುಂಠಿ ಇಷ್ಟನ್ನು ಗ್ರೈಂಡ್ ಮಾಡಿ ಸೊ ಆ ರಸ ಕುಡಿಯೋದ್ರಿಂದ ತುಂಬ ಅಂದರೆ ತುಂಬಾ ಒಳ್ಳೆಯದು. ಸೊ ನಾನು ಆಲ್ರೆಡಿ ಇಲ್ಲಿ ಇದರಲ್ಲಿ ಇನ್ನೂ ಒಂದು ಮೇಯ್ನ್ ಅಂದರೆ ವೆಯ್ಟ್ ಯಾರು ಲಾಸ್ ಮಾಡಬೇಕು ಅಂತ ತುಂಬ ದಿನದಿಂದ ಡಯಟ್ ಮಾಡ್ತಾ ಬರ್ತಾ ಇರ್ತಾರೆ, ಬಟ್ ಅವ್ರು ಲಾಸ್ ಆಗಿರೋದಿಲ್ಲ, ಓಕೆನಾ? ಅಂಥವ್ರು ಸಹ ಈ ಜ್ಯೂಸ್ನ ಕುಡಿಬೋದು. ಈ ಜ್ಯೂಸ್ ಕುಡಿಯೋದ್ರಿಂದ ವೆಯ್ಟ್ ಲಾಸು ಸಹ ಆಗ್ತಾರೆ. ಅದು ನಮಗೆ ಶುಗರ್ ಲೆವೆಲು ಕಮ್ಮಿ ಆಗುತ್ತೆ, ವೆಯ್ಟ್ ಲಾಸು ಆಗುತ್ತೆ. ತುಂಬಾನೇ ಇದೆ, ಅದು ಕಹಿ ಅಂತ ಅಂದ್ಬಿಟ್ಟು ನಾವು ಆ ಪದಾರ್ಥನ ದೂರನೇ ಇಟ್ಟಿರ್ತೀವಿ, ಅದನ್ನ ಯೂಸ್ ಮಾಡೋದಿಲ್ಲ. ಇದನ್ನ ಕುಡಿಯೋದ್ರಿಂದ ನಮ್ಗೆ ಎಲ್ಲ ರೀತಿಯ ಬೆನಿಫಿಟು ಇದೆ ಹೇಳಬೇಕು ಅಂದರೆ. ಸೊ ಇದನ್ನ ಆಲ್ರೆಡಿ ನಾನು ಏನೂ ಹಾಕಿಲ್ಲ. ಸೊ ಕಾಯಿ ಈ ಥರ ಫಿಲ್ಟ್ರ್ ಇರುತ್ತಲ್ವ, ನಮಗೆ ಬೇಕಾದರೆ ನಿಂಬೆ ರಸನ ಹಾಕಿದ್ದೀನಿ, ಎರಡು ಡ್ರಾಪ್ ಅಷ್ಟೇ ಹಾಕೋದು. ನನಗೆ ಹುಳಿ ಅಂದರೆ ನಿಜ ಇಷ್ಟ ಇಲ್ಲ, ಸೊ ಅದನ್ನು ಹಾಕೊಂಡು ಕುಡಿದ್ರು ಒಳ್ಳೆಯದೇ. ಈಗ ಇದನ್ನು ಪ್ರತಿನಿತ್ಯ ಖಾಲಿ ಹೊಟ್ಟೆಲಿ ಕುಡಿದ್ರೆ ಇದರಿಂದ ಎಫೆಕ್ಟ್ ಜಾಸ್ತಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಮತ್ತು ಹಾಗಲಕಾಯಿಂದ ಚಿಪ್ಸ್ ಮಾಡ್ಬೋದು, ಹಾಗಲಕಾಯಿ ಚಿಪ್ಸು ತಿಂದಿದ್ದೀರಾ, ಗೊಜ್ಜು ತಿಂದಿದ್ದೀರಾ, ಪಲ್ಯ ತಿಂದಿದ್ದೀರಾ ಅನ್ಕೊತೀನಿ. ಇನ್ನು ವೆರೈಟಿ ವೆರೈಟಿ ರೆಸಿಪಿಗಳನ್ನ ಸಹ ಮಾಡ್ಬೋದು. ಜ್ಯೂಸ್ ಮಾಡಿಕೊಂಡೇ ಕುಡಿಬೇಕು ಅನ್ನೋದು ಏನೂ ಇಲ್ಲ. ಒಟ್ಟಿನಲ್ಲಿ ಈ ಪದಾರ್ಥ ನಮ್ಮ ದೇಹಕ್ಕೆ ಹೋದರೆ ತುಂಬ ಒಳ್ಳೆಯದು. ಸೊ ಜ್ಯೂಸ್ನ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ weightloss weightloss ಆಗುತ್ತೆ ಮತ್ತು ಶುಗರ್ ಲೆವೆಲ್ ಕಮ್ಮಿ ಆಗುತ್ತೆ ಅಂತ. ಬನ್ನಿ ಹೇಗಿದೆ ಅಂತ ಟೇಸ್ಟ್ ಮಾಡೋಣ. ನಾನೇ ಮಾಡಿರೋದು, ಟೇಸ್ಟ್ ಏನು ಮಾಡಿರುತ್ತೆ, ಹಾಗಲಕಾಯಿಯಲ್ಲಿ ಕಹಿ ಇರುತ್ತೆ, ಇನ್ಯಾವ ಥರ ಇರುತ್ತೆ ಟೇಸ್ಟು ಅಲ್ವಾ? <laughs> ಅದನ್ನು ಮಾಡಿದ ತಕ್ಷಣ ನಾವು ಕುಡಿಯೋದ್ರಿಂದ ಅಷ್ಟು ಕಹಿ ಅನಿಸೋದಿಲ್ಲ. ಮಾಡಿ ಒಂದು ಐದು ನಿಮಿಷ ಹತ್ತು ನಿಮಿಷ ಅಯ್ಯೋ ಯಾರು ಕುಡಿಬೇಕು ಅಂತಾರಲ್ಲ, ಆಗ ಕಹಿ ಅನಿಸುತ್ತೆ. ಮಾಡಿದ ತಕ್ಷಣ ಕುಡಿಯೋದ್ರಿಂದ ಅದ್ರದ್ದು ಕಹಿ ಅಂಶ ಬಿಟ್ಟಿರೋದು. ನೋಡಿ, ನಿಮ್ಮ ಮುಂದೆನೇ ತೋರಿಸಿದ್ದೀನಿ. ಸೊ ಎಲ್ಲ ಖಾಲಿಯಾಗಿದೆ, ನೋಡಿದ್ರಲ್ಲ. ಪ್ರತಿಯೊಬ್ಬರಿಗೂ ಹೇಳ್ತೀನಿ, ನಮ್ಮ ಮನೆ ಅಡುಗೆ ಮನೆಯಲ್ಲಿ ಸಿಗುವಂತಹ ಪದಾರ್ಥಗಳನ್ನ ಇಟ್ಕೊಂಡು ನಾವು ನಮ್ಮ ಆರೋಗ್ಯನ ಫಿಟ್ಟಾಗಿ ಇಟ್ಕೊಳ್ಳೋಣ. ಸೊ ಆದಷ್ಟು ನಾವು ಆರೋಗ್ಯವಂತರಾಗಿರೋಣ. ಆರೋಗ್ಯವಾಗಿದ್ದರೆ ಎಲ್ಲನೂ ನಮಗೆ ಸಿಗುತ್ತೆ. ನಿಜ ಹೇಳಬೇಕು ಅಂದರೆ ಐಶ್ವರ್ಯ ಆಗಿರ್ಬೋದು, ದುಡ್ಡಾಗಿರ್ಬೋದು, ಎಲ್ಲ ನಾವು ಆರೋಗ್ಯವಾಗಿದ್ದರೆ ಎಲ್ಲನೂ ಸಿಗುತ್ತೆ ನಮಗೆ, ನಮ್ಮ ಹತ್ರನೇ ಹುಡುಕೋ ಬರುತ್ತೆ. ಆರೋಗ್ಯವಾಗಿಲ್ಲ ಅಂದರೆ ಏನೂ ಇಲ್ಲ. ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ಬೆಲ್ಲೈಕನ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. ಓಕೆನಾ? Thank you.
ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. Thank you for watching the video. Thank you so much friends.